ನಮಸ್ಕಾರ ವೀಕ್ಷಕರೇ, News Four ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಈ ಬಾರಿ ಚುನಾವಣೆಯಲ್ಲಿ ಗೆಲ್ತಾರೆ. ಅಲ್ಲಿ ಟ್ರಯಾಂಗ್ಯುಲರ್ ಫೈಟ್ ಇರುತ್ತೆ. ಜೊತೆಗೆ ಏನು ಕಾಂಗ್ರೆಸ್ಸಿನ ವಿನಯ್ ಕುಮಾರ್ ಅವರು ಬಂಡಾಯವಾಗಿ ಸ್ಪರ್ಧಿಸಿರ್ತಾರೆ. ಸೊ ಆರಂಭದಲ್ಲಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಕೊಟ್ರೆ ಅಥವಾ ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಗೆಲ್ತಾರೆ ಅನ್ನೋ ಸುದ್ದಿ ಆಡ್ತಾ ಇರ್ತದೆ. ಆದರೆ ಯಾವಾಗ ಬಂಡಾಯ ಆರಂಭ ಆಗುತ್ತೋ, ವಿನಯ್ ಕುಮಾರ್ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾರೋ, ಆ ಸ್ಪರ್ಧೆಯನ್ನ ಮಾಡಿದಾಗ ಸೊ ಅಲ್ಲಿ ಕಾಂಗ್ರೆಸ್ ಗೆಲ್ಲ ಸಿದ್ದೇಶ್ವರ್ ಗೆಲ್ತಾರೆ, ಸಿದ್ದೇಶ್ವರ್ ಹೆಂಡತಿ ಸುಲಭವಾಗಿ ಗಾಯತ್ರಿ ಸಿದ್ದೇಶ್ವರ್ ಗೆಲ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಜೊತೆಗೆ ಆ ಎಲ್ಲ ಚುನಾವಣಾ ಏನು ಸಮೀಕ್ಷೆಗಳು ಬರ್ತವೆ, ಆ ಸಮೀಕ್ಷೆಗಳು ಕೂಡ ಅದನ್ನೇ ಹೇಳ್ತಾ ಹೋಗ್ತವೆ. ಆದ್ರೂ ಕೂಡ ಫಲಿತಾಂಶ ಬಂದಾಗ ಸಮೀಕ್ಷೆಗಳನ್ನ ಮೀರಿ ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದಿರ್ತಾರೆ. ಪ್ರಭಾ ಮಲ್ಲಿಕ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ತಾರೆ. ಶಾಮನೂರ್ ಶಿವಶಂಕರಪ್ಪನವರ ಸೊಸೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾರೆ. ಇದು ನಿಜವಾಗ್ಲೂ ಅಚ್ಚರಿ, ನಿಜವಾಗ್ಲೂ ಅಚ್ಚರಿ. ಈಗ ಹೇಗಪ್ಪ ಅಂದ್ರೆ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಇದ್ದಾರೆ, ಆದ್ರೂ ಕೂಡ ಪ್ರಭಾ ಮಲ್ಲಿಕಾರ್ಜುನ್ ಹೇಗೆ ಗೆದ್ರು? ಗೆಲ್ಲಕ್ ಸಾಧ್ಯನೇ ಇಲ್ಲಪ್ಪ, ಪ್ರಭಾ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ಲಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ರು ಸಮೀಕ್ಷೆಗಳೆಲ್ಲ. ಆದ್ರೂ ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ತಾರೆ. ಅಲ್ಲಿ ಹೇಗ್ ಗೆಲ್ತಾರೆ ಅಂದ್ರೆ ಒಳ ಒಪ್ಪಂದ, ಕಾಂಗ್ರೆಸ್ ಮತ್ತು ಬಿಜೆಪಿ ದಾವಣಗೆರೆಯಲ್ಲಿ ಒಳ ಒಪ್ಪಂದವನ್ನ ಮಾಡ್ಕೊಳ್ತವೆ. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ತಂದೆ ಶಾಮನೂರ್ ಶಿವಶಂಕರಪ್ಪನವರು ಯಡಿಯೂರಪ್ಪನ ತೀರಾ ಆತ್ಮೀಯ ಸಂಬಂಧವನ್ನು ಹೊಂದಿದ್ದಾರೆ. ಯಡಿಯೂರಪ್ಪ ಮತ್ತೆ ಶಾಮನೂರ್ ಶಿವಶಂಕರಪ್ಪ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗೆಲ್ಲ ಅವರ ಪರವಾಗಿ ಮಾತುಗಳನ್ನ ಆಡ್ತಾ ಹೋಗ್ತಾರೆ. ಅವರಿಗೆ ಕಷ್ಟ ಬಂದಾಗ ಅವರ ಕೈಯನ್ನ ಹಿಡಿತಕ್ಕಂಥವ್ರು. ಅವರು ಯಾವಾಗ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ತೀನಿ ಅಂತ ಹೇಳ್ತಾರೋ ಹಾಗೆಲ್ಲ ಯಡಿಯೂರಪ್ಪ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ಕಾರಣ ಏನಂದ್ರೆ ಇವರು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು. ಹಾಗಾಗಿ ಒಂದು ವೇಳೆ ನೀವೇನಾದ್ರು ಇಳಿಸ್ಬಿಟ್ರೆ ನಾವು ಲಿಂಗಾಯತರೆಲ್ಲ ಬಂಡಾಯ ಎದ್ದು ಬಿಡ್ತೀವಿ, ಲಿಂಗಾಯತರೆಲ್ಲ ನಿಮ್ ವಿರೋಧಿ ಆಗ್ಬಿಡ್ತಾರೆ, ನಮ್ಮ ಸಮುದಾಯದವ್ರನ್ನ ನೀವು ಇಳಿಸುವಾಗಿಲ್ಲ ಮುಖ್ಯಮಂತ್ರಿ ಹುದ್ದೆಯಿಂದ ಅಂತ ಧಮಕಿಯನ್ನ ಹಾಕ್ತಾರೆ. ಜೊತೆಗೆ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ಶಾಮನೂರ್ ಶಿವಶಂಕರಪ್ಪ ಶಾಮನೂರ್ ಶಿವಶಂಕರಪ್ಪನವರು ವೇದಿಕೆ ಮೇಲೆ ಕೂತ್ಕೊಂಡು ಪಕ್ಕದ ಕ್ಷೇತ್ರ ಶಿವಮೊಗ್ಗದಲ್ಲಿ ರಾಘವೇಂದ್ರ ಗೆಲ್ಬೇಕು, ರಾಘವೇಂದ್ರ ಗೆಲ್ಬೇಕು ಅಂತ ಹೇಳಿಕೆಗಳನ್ನ ಕೊಡ್ತಾರೆ. ರಾಘವೇಂದ್ರ ಗೆದ್ರೆ ಒಳ್ಳೆ ಕೆಲಸಗಳಾಗ್ತವೆ ಶಿವಮೊಗ್ಗದಲ್ಲಿ, ಹಾಗಾಗಿ ರಾಘವೇಂದ್ರ ಚುನಾವಣೆಯಲ್ಲಿ ಗೆಲ್ಬೇಕು ಅಂತ ಹೇಳ್ತಾರೆ. ಈಗೇನು ಒಳ ಒಪ್ಪಂದ ಇದೆ, ರಾ ಶಿವಮೊಗ್ಗದಲ್ಲಿ ಶಾಮನೂರ್ ಶಿವಶಂಕರಪ್ಪ ಕಾಂಗ್ರೆಸ್ ಪರವನ್ನ ಬಿಟ್ಟು ಬಿಜೆಪಿ ಪರವಾಗಿ, ಅಂದ್ರೆ ಯಡಿಯೂರಪ್ಪನ ಮಗನ ಪರವಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದು. ಯಡಿಯೂರಪ್ಪನವರು ದಾವಣಗೆರೆಯಲ್ಲಿ ಶಿವಶಂಕರಪ್ಪ ಪರವಾಗಿ ಬ್ಯಾಟಿಂಗ್ ಮಾಡ್ತಕ್ಕಂಥದ್ದು.
ನಮ್ಮ ನಮ್ಮ ರಾಜ್ಯದಲ್ಲಿ ಒಳ ಒಪ್ಪಂದದ ರಾಜಕಾರಣಕ್ಕೆ ಏನ್ ಕಮ್ಮಿ ಇಲ್ಲ. ಯಾಕೆಂದ್ರೆ ಕಳೆದ ಬಾರಿ ವಿಜಯೇಂದ್ರ ಕೂಡ ಸೋಲನ್ನ ಅನುಭವಿಸಬೇಕಾದಂತ ಕ್ಯಾಂಡಿಡೇಟ್, ಸೋಲನ್ನ ಅನುಭವಿಸಬೇಕಾದಂತ ಕ್ಯಾಂಡಿಡೇಟ್ ವಿಜಯೇಂದ್ರ ಅವರು. ಆದ್ರೂ ಕೂಡ ವಿಜಯೇಂದ್ರ ಗೆದ್ದು ಬರ್ತಾರೆ. ಕಾರಣ ಏನಂದ್ರೆ ಸಿದ್ದರಾಮಯ್ಯ ಯಡಿಯೂರಪ್ಪ ಜೊತೆ ಮಾಡ್ಕೊಳ್ತಕ್ಕಂಥ ಒಳ ಒಪ್ಪಂದ. ಇಲ್ಲಿ ಮೈಸೂರಲ್ಲಿ ಆ, ಸಿದ್ದರಾಮಯ್ಯಗೆ ಟಾಂಗ್ ಅಥವಾ ಏನು ಒಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಹಾಕಿ ಸಿದ್ದರಾಮಯ್ಯನ ಕಟ್ಟಾಕ್ಲಿಕ್ಕೆ ಅವಕಾಶ ಇದ್ರು ಕೂಡ ಯಡಿಯೂರಪ್ಪನವರು ಆ ಕೆಲಸವನ್ನ ಮಾಡಲ್ಲ. ಬದಲಾಗಿ ಸೋಮಣ್ಣನಿಗೆ ಟಿಕೆಟ್ ಕೊಡಿಸಿ ಸೋಮಣ್ಣನ ಅಲ್ಲಿ ಕ್ಯಾಂಡಿಡೇಟ್ ಮಾಡ್ತಾರೆ. ತನ್ನ ಮಗ ರಾಘವೇಂದ್ರ ಅಥವಾ ವಿಜಯೇಂದ್ರನ ಮೈಸೂರಲ್ಲಿ ನಿಲ್ಸಿದ್ರೆ ನಿಜವಾಗ್ಲೂ ಟಫ್ ಫೈಟ್ ಆಗ್ತಾ ಇತ್ತು ಮೈಸೂರಲ್ಲಿ. ಮೈಸೂರಲ್ಲಿ ಸಿದ್ದರಾಮಯ್ಯನವರು ಅಷ್ಟು ಸುಲಭವಾಗಿ ಗೆದ್ದು ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ಯಡಿಯೂರಪ್ಪ ಆ ಕೆಲಸವನ್ನ ಮಾಡಲ್ಲ. ಅದಕ್ಕೆ ಬದಲಾಗಿ ಶಿಕಾರಿಪುರದಲ್ಲೂ ಕೂಡ ಒಬ್ಬ ಟಫ್ ಕ್ಯಾಂಡಿಡೇಟ್ ಹಾಕೋದ್ರ ಬದಲಾಗಿ ಸಿದ್ದರಾಮಯ್ಯನವರು ಕೂಡ ಯಡಿಯೂರಪ್ಪ ಮಗ ವಿಜಯೇಂದ್ರನ ಎದುರಿಗೆ ಒಬ್ಬ ವೀಕ್ ಕ್ಯಾಂಡಿಡೇಟ್ ಆಗ್ತಾರೆ. ಅಲ್ಲಿದ್ದಂತ ಟಫ್ ಕ್ಯಾಂಡಿಡೇಟ್ ನ ರಿಜೆಕ್ಟ್ ಮಾಡ್ತಾರೆ. ಟಫ್ ಕ್ಯಾಂಡಿಡೇಟ್ ಚುನಾವಣೆಗೆ ನಿಂತ್ಕೊಂಡು ಎರಡನೇ ಸ್ಥಾನಕ್ಕೆ ಬರ್ತಾರೆ. ಅದು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ. ಒಂದು ವೇಳೆ ಅವತ್ತು ಅವರಿಗೆ ಟಿಕೆಟ್ ಕೊಟ್ಟಿದ್ರೆ ವಿಜಯೇಂದ್ರ ಗೆಲ್ತಿರ್ಲಿಲ್ಲ. ಇದು ಕರ್ನಾಟಕದ ಒಳ ಒಪ್ಪಂದ ರಾಜಕಾರಣ, ಇದು ಮೊದಲಿಂದ ಕೂಡ ನಡ್ಕೊಂಡ್ ಬರ್ತಾ ಇದೆ. ಸೊ ಅದೇ ತರ ಆಗಿ ದಾವಣಗೆರೆಯಲ್ಲಿ ಇವತ್ತು ಸಿದ್ದೇಶ್ವರ್ ಸೋತಿದ್ದಾರೆ. ಗಾಯತ್ರಿ ಸಿದ್ದೇಶ್ವರ್ ಸೋತ್ರು ಅಂದ್ರೆ ಅದಕ್ಕೆ ಕಾರಣ ಯಡಿಯೂರಪ್ಪ. ತನ್ನೆಲ್ಲ ಆಪ್ತರನ್ನ, ತನ್ನ ಜೊತೆ ಇದ್ದಂತ ಎಲ್ಲಾ ಆಪ್ತರನ್ನ ಬಂಡಾಯ ಏಳಿಸಿ, ಜೊತೆಗೆ ಇನ್ನೊಂದೇನಂದ್ರೆ ರೇಣುಕಾಚಾರ್ಯ ಬಂಡಾಯ ಹೇಳ್ತಾರೆ, ರವೀಂದ್ರನಾಥ್ ಬಂಡಾಯ ಹೇಳ್ತಾರೆ, ಡಾಕ್ಟರ್ ರವಿ ಬಂಡಾಯ ಹೇಳ್ತಾರೆ. ಅಲ್ಲಿ ಅವರೆಲ್ಲರೂ ಕೂಡ ಬ್ಯಾಕ್ ಫೈರ್ ಮಾಡ್ತಾರೆ ಗಾಯತ್ರಿ ಸಿದ್ದೇಶ್ವರ್ಗೆ. ಅವರೆಲ್ಲರೂ ಬ್ಯಾಕ್ ಫೈರ್ ಮಾಡಿದ ಇದೇನಾಗ್ತದೆ ಅಂದ್ರೆ ಅಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಗೆಲುವನ್ನ ಕಾಣ್ತಾರೆ. ಇಲ್ಲಿ ಟಿಕೆಟ್ ಕೊಡಿ, ಗಾಯತ್ರಿ ಸಿದ್ದೇಶ್ವರ್ ಟಿಕೆಟ್ ಕೊಡಿ ಅಂತಂದ್ರೆ ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಹೊರಗಿನವ್ರಿಗೆ ಟಿಕೆಟ್ ಕೊಟ್ರೆ ಸೋಲ್ತಾರೆ. ಇಷ್ಟು ವರ್ಷ ಸತತವಾಗಿ ಗೆದ್ದು ಬರ್ತಿರ್ತಕ್ಕಂಥ ಸಿದ್ದೇಶ್ವರ್ ಹೊರಗಿನವರು ಅವ್ರಿಗೆ ಟಿಕೆಟ್ ಕೊಟ್ರೆ ಸೋಲ್ತಾರೆ ಅಂತ ರೇಣುಕಾಚಾರ್ಯ ಅವರಿಗೆ ಬ್ಯಾಕ್ ಫೈರ್ ಮಾಡುವಂತೆ ಆದೇಶವನ್ನ ಕೊಡ್ತಾರೆ. ರೇಣುಕಾಚಾರ್ಯ ಯಾರು ಏನ್ ಹೇಳಿದ್ರು ಕೂಡ ಬಗ್ಗಲ್ಲ. ನಿಮಗೆ ನೋಟಿಸ್ ಕೊಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ನಿಮ್ಗೆ ಸಸ್ಪೆಂಡ್ ಮಾಡ್ತಾರೆ, ಉಚ್ಚಾಟನೆ ಮಾಡ್ತಾರೆ, ಏನೆಲ್ಲ ಹೇಳಿಕೆ ಕೇಳಿದ್ರು ಕೂಡ ಅದಕ್ಕೆ ಯಾವ್ದಕ್ಕೂ ಇದ್ರಲ್ಲ. ಕಾರಣ ಏನಂದ್ರೆ ಅವರ ಬೆನ್ನಿಗೆ ಯಡಿಯೂರಪ್ಪನವರೇ ನಿಂತಿರ್ತಾರೆ, ರೇಣುಕಾಚಾರ್ಯ ಬೆನ್ನಿಗೆ ಯಡಿಯೂರಪ್ಪನವರೇ ನಿಂತಿರ್ತಾರೆ. ಯಡಿಯೂರಪ್ಪನ ಬಲದಿಂದನೇ ರೇಣುಕಾಚಾರ್ಯ ಸಿದ್ದೇಶ್ವರ ಸುದ್ದೇ ಸಿದ್ದೇಶ್ವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾರೆ. ಸಿದ್ದೇಶ್ವರ ಪಕ್ಷದ ವಿರುದ್ಧ ಮೀಟಿಂಗ್ ಮಾಡ್ತಾರೆ, ಪಕ್ಷದ ವಿರುದ್ಧ ಮೀಟಿಂಗ್ ಮಾಡ್ತಾರೆ. ಅಲ್ಲಿ ಯಾರ್ಯಾರು ಸಿದ್ದೇಶ್ವರ ವಿರೋಧಿಗಳಿರ್ತಾರೆ ಎಲ್ಲರನ್ನೂ ಸೇರಿಸಿ ಅವರೆಲ್ಲರೂ ಕೂಡ ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ ಬೆಂಬಲವಾಗಿ ನಿಲ್ಲುವಂತೆ ಮಾಡ್ತಾರೆ. ಸೊ ಇದೆಲ್ಲದರ ಪರಿಣಾಮ ಅಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಸೋಲು ಅನುಭವಿಸ್ಬೇಕಾಗ್ತದೆ. ಸೊ ಗಾಯತ್ರಿ ಸಿದ್ದೇಶ್ವರ್ ಅಲ್ಲಿ ಸೋಲಿಕ್ಕೆ ಕಾರಣ ಇಷ್ಟೆಲ್ಲವೂ ಅಂತ ನಾನು ಹೇಳ್ತಿರ್ತಕ್ಕಂಥದ್ದಲ್ಲ, ಇದನ್ನ ಅವರದೇ ಪಕ್ಷದ ಹರಿಹರ ಶಾಸಕ ಈ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ.
ಅವರೇ ಹೇಳಿದ್ದಾರೆ, ಇಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಯಾವ ಕಾರಣಕ್ಕೆ ಗೆಲ್ತಾರೆ, ಪ್ರಭಾ ಮಲ್ಲಿಕಾರ್ಜುನ್ ಹೇಗೆ ಗೆದ್ರು ಅನ್ನೋ ಸತ್ಯವನ್ನ ಯಡಿಯೂರಪ್ಪ ಮತ್ತೆ ಎಸ್ ಎಸ್ ಮಲ್ಲಿಕಾರ್ಜುನ್ ನಡುವೆ ಯಾವ ತರ ಒಳ ಒಪ್ಪಂದ ಇತ್ತು, ಶಾಮನೂರ್ ಶಿವಶಂಕರಪ್ಪನ ನಡುವೆ ಯಾವ ತರ ಒಳ ಒಪ್ಪಂದ ಮಾಡ್ಕೊಂಡು ಸೊಸೆಯನ್ನ ಗೆಲ್ಲಿಸ್ಕೊಂಡ್ರು ಅನ್ನೋ ವಿಚಾರವನ್ನ ಬಿಜೆಪಿ ಹರಿಹರ ಎಂ ಎಲ್ ಎ ಹೇಳಿದ್ದಾರೆ. ವೇದಿಕೆಯಲ್ಲಿ ಈ ವಿಚಾರವನ್ನ ತೆರೆದಿಟ್ಟಿದ್ದಾರೆ. ಸೊ ನಿಜವಾಗ್ಲೂ ದಾವಣಗೆರೆಯಲ್ಲಿ ಗೆಲ್ಲಲಿಕ್ಕೆ ಒಳ ಒಪ್ಪಂದ ಕಾರಣ ಆಯ್ತಾ? ಶಿವಮೊಗ್ಗದಲ್ಲಿ ರಾಘವೇಂದ್ರ ಗೆಲ್ಲಲಿಕ್ಕೆ ಅದು ಸಹಾಯವನ್ನ ಸಹಕಾರವನ್ನ ಮಾಡ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.